ಸಭಾಪತಿಗಳಾಗಿರ್ತಕ್ಕಂಥ ವಿಧಾನ ಪರಿಷತ್ ಸಭಾಪತಿಗಳಾಗಿರುವ ಸನ್ಮಾನ್ಯ ಶ್ರೀ ಬಸವರಾಜ್ ಹೊರಟ್ಟಿಯವರಿಗೆ ಗೌರವ ಸತ್ಕಾರ ನಡೀತಾ ಇದೆ. ಶ್ರೀಮಠದ
ಗುರುದೇವ, ನೀನೇ ಒಳಬಕ್ಕು ಏನನ್ನ ನುಡಿಸುವೆ, ನಾನುಡಿವೆ ಸುಲಭ ಶ್ರೀ ಗುರುವೇ ಕೃಪೆಯಾಗು, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪರಮರಾಧ್ಯರು ಪ್ರಾತಸ್ಮರಣೀಯರು ಪಾವನ ಮೂರ್ತಿಗಳಾಗಿರ್ತಕ್ಕಂಥ ಸದ್ಗುರುದೇವನ ಶ್ರೀಚರಣಕ್ಕೆ ಭಕ್ತಿಯಿಂದ ನಮಿಸಿ, ಆರಾಧ್ಯ ತಂದೆ ಅಮೋಘ ಸಿದ್ದೇಶನ ಸನ್ನಿಧಾನಕ್ಕೂ ಕೂಡ ತ್ರಿಕರಣಪೂರ್ವಕವಾಗಿ ವಂದಿಸಿ, ಶಿವಾವತಾರಿ ಮನುಕುಲಕ್ಕೆ ಮಹದುಪಕಾರವನ್ನು ಮಾಡಿರತಕ್ಕಂಥ ನಾಡಿನುದ್ದಗಲಕ್ಕೂ ಸಂಚರಿಸಿ ನಾಡನ್ನು ಪಾವನಗೊಳಿಸಿ ಮಾನವರ ಮನಸ್ಸಿನ ಮೈಲಿಗೆಯನ್ನು ತೊಳೆದಿರತಕ್ಕಂಥ ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢಜ್ಜನ ಸನ್ನಿಧಾನಕ್ಕೂ ಕೂಡ ಭಕ್ತಿಯಿಂದ ಶಿರವನ್ನು ಬಾಗಿಸಿ, ಗುರುವಿನ ಅನತಿಯಂತೆ ಆಜ್ಞೆಯನ್ನು ಪಾಲಿಸಿಕೊಂಡು ಬದುಕಿನಲ್ಲಿ ಕೂಡ ಮೌನವನ್ನ ಇದ್ದು ಗುರುದೇವರ ಕೃಪೆಗೆ ಪಾತ್ರರಾಗಿರ್ತಕ್ಕಂಥ ಜಗದ್ಗುರು ಗುರುನಾಥರೂಢರ ಸನ್ನಿಧಾನಕ್ಕೂ ಕೂಡ ಭಕ್ತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸಿ, ಗುರುದೇವರ ಅನತೆಯಂತೆ ಅಪರೂಪವಾಗಿರ್ತಕ್ಕಂಥ ವೇದಗಳನ್ನು ಕನ್ನಡದಲ್ಲಿ ಮೋದದಿಂದ ಬೋಧಿಸಿರ್ತಕ್ಕಂಥ ಆ ಯಾವ ಪುಣ್ಯಾತ್ಮರೇ ಆರೂಢ ಜ್ಯೋತಿ ಅಪ್ಪನ ಸನ್ನಿಧಾನಕ್ಕೂ ಕೂಡ ಭಕ್ತಿಯಿಂದ ನಮಿಸಿ, ಈ ಒಂದು ವಿಶ್ವ ವೇದಾಂತ ಪರಿಷತ್ತಿನ ಪಾವನ ಸಾನ್ನಿಧ್ಯವನ್ನು ಕರುಣಿಸಿ, ಮಾತನಾಡುವ ದೇವರು, ನಡೆದಾಡುವ ದೇವರು, ವಿಶ್ವ ಕುಟುಂಬಿ, ಸಮತೆಯ ಸೂರ್ಯರಾಗಿರ್ತಕ್ಕಂಥವ್ರು, ಸ್ಥಿತಪ್ರಜ್ಞರು ಅಂತಕ್ಕಂಥದ್ದನ್ನು ಒಂದು ಸಲ ನಾವು ಭಾರತೀಯ ಅಪ್ಪಗಳನ್ನ ಕಣ್ತುಂಬ ನೋಡಿದಾಗ ಹೇಗಿರ್ತಾರಂತಕ್ಕಂಥದ್ದು ಗೊತ್ತಾಗ್ತದ ಬಂಧುಗಳೇ. ಅಂತ ಪರಮ ಗುರುದೇವರ ಸನ್ನಿಧಾನಕ್ಕೆ ಭಕ್ತಿಯಿಂದ ಶಿರವನ್ನು ಬಾಗಿಸಿ, ಪರಮ ಪೂಜ್ಯರು ಸರಳ ಹೃದಯ ಸಕಾರ ಮೂರ್ತಿಗಳಾಗಿರ್ತಕ್ಕಂಥ ಶ್ರೋತ್ರಿ ಬ್ರಹ್ಮಣ ಸದ್ಗುರು ಅಭಿನವ ಸಿದ್ಧಾರೂಢಪ್ಪಗಳ ಶ್ರೀಚರಣಕ್ಕೂ ಕೂಡ ಭಕ್ತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸಿ, ನನಗ ಈ ಒಂದು ಅಧ್ಯಾತ್ಮದ ವಿದ್ಯೆಯನ್ನು ದಾರದಿರ್ತಕ್ಕಂಥ ಜಮಖಂಡಿಯ ಶ್ರೀಮಠದ ಪರಮಪೂಜ್ಯರು ಶ್ರೋತ್ರಿ ಬ್ರಹ್ಮನಿಷ್ಠ ಮುಮುಕ್ಷುಗಳ ಹಿತಚಿಂತಕರಾಗಿರ್ತಕ್ಕಂಥ ಸಹಜಾನಂದಪ್ಪಗಳ ಶ್ರೀಚರಣಕ್ಕೂ ಕೂಡ ಭಕ್ತಿಯಿಂದ ನಮಿಸಿ, ಬಹುತೇಕ ಬಂಧುಗಳೇ, ನಾವೆಲ್ಲ ಟಿವಿಯಲ್ಲಿ ನೋಡಿರ್ತಕ್ಕಂಥದ್ದನ್ನು ಪ್ರತ್ಯಕ್ಷ ದರ್ಶನವನ್ನು ಮಾಡ್ಕೊಳ್ತಕ್ಕಂಥ ಸೌಭಾಗ್ಯವಂತರು ನಾವಾಗಿದ್ದೀವಿ. ವಿಶೇಷವಾಗಿರ್ತಕ್ಕಂಥ ಒಂದು ಬ್ರಹ್ಮನನ್ನ ಕಾಣಬೇಕು ಅಂತಕ್ಕಂಥ ಲವಲವಿಕೆಯ ಸಂದೇಶವನ್ನು ನಮಗೆಲ್ಲ ನೀಡಿರ್ತಕ್ಕಂಥ ಬಹಳ ದೂರಿನಿಂದ ಬಂದಿರತಕ್ಕಂಥ ಪರಮಪೂಜ್ಯರಿಗೂ ಕೂಡ ಭಕ್ತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳ ಶ್ರೀಚರಣಕ್ಕೂ ಕೂಡ ನಮಿಸಿ, ವಿಶೇಷವಾಗಿರ್ತಕ್ಕಂಥ ಬಹುತೇಕ ಪುಣ್ಯಾತ್ಮರೇ, ಇಂಥ ಒಂದು ದೊಡ್ಡ ವೇದಿಕೆಗೆ ನಾನು ಬಂದು ಮಾತನಾಡ್ತಕ್ಕಂಥದ್ದು ಗೊತ್ತಿಲ್ಲ. ಇದಕ್ಕೆಲ್ಲ ಕಾರಣ ಯಾರು ಅಂತಕ್ಕಂದ್ರೆ ಪೂಜ್ಯರಾಗಿರ್ತಕ್ಕಂಥ ಈ ದೇವಸ್ಥಾನದ ಧರ್ಮದರ್ಶಿಗಳಾಗಿರ್ತಕ್ಕಂಥ ಶ್ಯಾಮಾನಂದ ಪೂಜಾರಿ ಅವರು ಅಂತಕ್ಕಂಥದ್ದು ಕೂಡ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಅವರಿಗೆ ಅವರೆಲ್ಲ ಕಮಿಟಿ ಬಂಧುಗಳಿಗೆ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ಬಹಳ ಅಪರೂಪವಾಗಿರ್ತಕ್ಕಂಥ ಕಾರ್ಯಕ್ರಮ ಪುಣ್ಯಾತ್ಮರೇ. ಬಹುತೇಕ ಈ ನಾಡಿನೊಳಗೆ ಆರೂಢರು ಜನ್ಮಕ್ಕೆ ಬರಲಿಲ್ಲ ಅಂದ್ರೆ ಬಹುತೇಕ ನಮ್ಮನ್ನು ಜನರು ಈ ಮೋಕ್ಷ ಅಂತಕ್ಕಂಥದ್ದು, ಶಿವಮಂತ್ರ ಅಂತಕ್ಕಂಥದ್ದು ಯಾರಿಗೆ ಅರಿಲಿಕ್ಕೆ ಸಾಧ್ಯ ಇಲ್ಲ ಆಗಿತ್ತು ಅಂತಕ್ಕಂಥದ್ದನ್ನ ನಾವು ಮೊಟ್ಟ ಮೊದಲು ತಿಳ್ಕೊಳ್ತಕ್ಕಂಥ ಪ್ರಸಂಗ ಪುಣ್ಯಾತ್ಮರೇ. ಬಹುತೇಕ ಹಳ್ಳಿ ಹಳ್ಳಿ ಎಲ್ಲಿ ನೋಡ್ರಿ, ನಾಲ್ಕಾರು ರಾಜ್ಯದ ತುಂಬೆಲ್ಲ ಆ ಸಿದ್ಧಾರೂಢ ಸಿದ್ಧಾರೂಢ ಅಂತಕ್ಕಂಥ ಸಂದೇಶ, ಬಹುತೇಕ ಬ್ರಹ್ಮಸೂತ್ರ ಅಂತಕ್ಕಂಥದ್ದು, ನಿಜಗುಣರ ಸಂದೇಶ ಅಂತಕ್ಕಂಥದ್ದು, ಭಗವದ್ಗೀತೆ ಅಂತಕ್ಕಂಥದ್ದು ಎಲ್ಲದರ ಸಾರ ಎಲ್ಲಿ ಐತೆ ಅಂತ ಕೇಳಿದ ಆರೂಢ ಪರಂಪರೆಯಲ್ಲಿ ಒಂದು ಸಾಧನೆಯಲ್ಲಿ ಸಿಗ್ತದಂತಕ್ಕಂಥದ್ದು ಕೂಡ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದ. ಅಂತ ಒಂದು ವಿಶೇಷವಾಗಿರ್ತಕ್ಕಂಥ, ಅದರಲ್ಲಿ ಪುಣ್ಯಾತ್ಮರೇ ಕನ್ನಡ ನಾಡಿನ ಶ್ರೇಷ್ಠ ತತ್ವಜ್ಞಾನಿಗಳಾಗಿರ್ತಕ್ಕಂಥ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಒಂದು ವಿಶೇಷವಾಗಿರ್ತಕ್ಕಂಥ, ಅದರೊಳಗೆ ಪುಣ್ಯಾತ್ಮರೇ ನೀತಿ ಕ್ರಿಯಾ ಸ್ಥಳದಲ್ಲಿ ಒಂದು ಮಾತನ್ನು ಪುಣ್ಯಾತ್ಮರೇ ವಿಮಲ ಮಾನಸದಿಂ ಶುಭತೀರ್ಥ ಮುನುಟೆ ಅಂತಕ್ಕಂಥ ವಿಷಯ ಆಗಲೇ ಪೂಜ್ಯರು ಬಹಳ ಸವಿಸ್ತಾರವಾಗಿ ಬಹಳ ಮೇಲ್ಮಟ್ಟಕ್ಕೆ ಹೋಗ್ಯಾರ. ಬಹುತೇಕ ನಾನು ಬಂದು ಎಲ್ಲೇನ ಮಾತನಾಡಿದ್ರ ಬಹುತೇಕ ಅದಷ್ಟು ಸೂಕ್ತ ಅಲ್ಲ ಅಂತಕ್ಕಂಥದ್ದು ಕೂಡ ನನ್ನ ಅನಿಸಿಕೆ. ಆದರೂ ಕೂಡ ಪುಣ್ಯಾತ್ಮರೇ ಈ ಪ್ರಕೃತಿ ನಮಗೆಲ್ಲರಲ್ಲಿ ನೀಡಿರ್ತಕ್ಕಂಥ ಅಪರೂಪವಾಗಿರ್ತಕ್ಕಂಥ ಸಂಪತ್ತೊಳಗೆ ಮನಸ್ಸು ಅಂತಕ್ಕಂಥದ್ದು ಬಹಳ ಅಮೂಲ್ಯವಾಗಿರ್ತಕ್ಕಂಥದ್ದು. ಆ ಮನಸ್ಸನ್ನು ಇಡೀ ಜಗತ್ತ ಪುಣ್ಯಾತ್ಮರೇ ಬಹುತೇಕ ಹಳ್ಳಿ ಒಳಗೆ ಒಂದು ಮಾತು ಹೇಳ್ತಾರೆ, ತಾಯಿ ತೊಟ್ಟಲದ ಕೂಸಿನ ಮಲಗಿಸಿ ಹಗ್ಗ ತಗೊಂಡು ತೆಳಕೊಂಡುತ್ತಾಳಂತ. ಕಾರಣ ಏನು ಅಂತ ಕೇಳಿದ್ರೆ ಲಾಲಿ ಹಾಡ್ತಾಳ, ಲಾಲಿ ಹಾಡ್ತಾಳ. ಹಾಡೋ ಉದ್ದೇಶ ಏನು ಅಂತ ಕೇಳಿದ್ರ ತೊಟ್ಟಿಲಾಗಿರ್ತಕ್ಕಂಥ ಮಗ ಮಲ್ಕೋಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಆ ತಾಯಿ ಆ ಲಾಲಿಯನ್ನು ಹಾಡೋ ಸಂದರ್ಭದಲ್ಲಿ ಇಲ್ಲಿ ಪುಣ್ಯಾತ್ಮರ ಸಿದ್ಧಾರೂಢರ ಅಂಗಳದಲ್ಲಿ ಸಿದ್ಧಾರೂಢ ಅಂಗಳದಲ್ಲಿ ಅಧ್ಯಾತ್ಮದ ತೊಟ್ಟಿಲನ್ನು ಕಟ್ಟಿ ಸತ್ಸಂಗದ ಜೋಗುಳವನ್ನು ಹಾಡಿ ಗುರು ಎಂಬ ತಾಯಿ ಮನಸ್ಸೆಂಬ ಮಗುವನ್ನ ಮನಸ್ಸಲಿಕ್ಕೆ ಪುಣ್ಯಾತ್ಮರ ಮೂಲ ಉದ್ದೇಶ ಅಂತಕ್ಕಂಥದ್ದು. ಅದಕ್ಕೆ ಜಗತ್ತಿನೊಳಗೆ ಪುಣ್ಯಾತ್ಮರೇ ಎಲ್ಲ ಕ್ಷೇತ್ರ ತಿರುಗಿದ್ರು ಕೂಡ ವ್ಯರ್ಥದ. ಬಹುತೇಕ ಕನಕದಾಸರು ಒಂದು ಸಲ ಕಾಶಿ ದರ್ಶನಕ್ಕೆ ಹೋಗ್ತಾರೆ. ಹೋಗುವಂತ ಸಂದರ್ಭದೊಳಗೆ ಜನರೆಲ್ಲ ಗಂಗಾ ನದಿಯೊಳಗೆ ಮುಳುಗುಳಿಗೆ ಮುಳುಗುಳಿಗೆ ಹೇಳ್ತಕ್ಕಂಥ ಪ್ರಸಂಗದೊಳಗೆ ಕೇಳ್ತಾರ ಮಾನವರು, ಜನ ಯಾಕೆ ಮುಳುಗುತ್ತಾರ, ಯಾಕೆ ಹೇಳ್ತಾರ, ಇಲ್ಲೆಲ್ಲ ಗಂಗಾ ನದಿಯೊಳಗೆ ಮುಳುಗಿ ಎದ್ದಿರ್ತಕ್ಕಂಥವ್ರು ಪವಿತ್ರ ಆಗ್ತಾರ, ಪಾಪ ನಾಶ ಆಗ್ತದ ಅಂತೇಳಿ. ಅವಾಗ ಒಂದು ಪ್ರಶ್ನೆ ಏನ್ ಮಾಡ್ತಾರೆ, ಈ ನೀರಿನಲ್ಲಿ ಇರ್ತಕ್ಕಂಥ ಮೀನು, ಮೊಸಳು, ಜಲಚರ ಪ್ರಾಣಿಗಳು ನಿತ್ಯನೂ ಕೂಡ ಇಲ್ಲೇ ಇರ್ತಾವ, ಇವು ಮುಳುಗಿದ್ರೆ ಪವಿತ್ರ ಆಗ್ಬೇಕಾಗಿತ್ತಲ್ಲ, ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತು ಹೇಳಿದಾಗ ಪುಣ್ಯಾತ್ಮರೇ ಅದಕ್ಕೆ ಬರೀತಾರೆ ಪುಣ್ಯಾತ್ಮರೇ ಮನಸ್ಸು ಅಂತಕ್ಕಂಥದನ್ನು. ಆ ಮನಸ್ಸು ಅಂತಕ್ಕಂಥ ಪವಿತ್ರ ಆಗಿರ್ತಂದ್ರೆ ಉಳಿದೆಲ್ಲವೂ ಕೂಡ ಮಡಿಯಲ್ಲ. ನಿಜವಾಗಿರ್ತಕ್ಕಂಥ ಏನು ಮೀಸಲ ಮಾಡಲು ರಂಗ ನಿನಗೇನು ಮೀಸಲ ಮಾಡಲು ಮನವು ಅಂತಕ್ಕಂಥದ್ದೇನಲ್ಲ, ಆ ಮನಸ್ಸು ಪವಿತ್ರ ಆದಾಗ ಮಾತ್ರ ಆ ಮೋಕ್ಷಕ್ಕೆ ನಾವು ಹೋಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥದನ್ನ ನಿಜಗೊಂಡು ನಮ್ಗೆ ಅತ್ಯಂತ ಮಾರ್ಮಿಕವಾಗಿ ದಾರಿಯನ್ನು ತೋರಿಸಿರ್ತಕ್ಕಂಥದ್ದು. ಅಂತ ಅಪರೂಪ ವೇದಿಕೆ ಮೇಲೆ ನನ್ನಂತವನಿಗೆ ಮಾತನಾಡಕ್ಕೆ ಅವಕಾಶ ಸಿಕ್ಕುದು ನನ್ನ ಸೌಭಾಗ್ಯ ತಿಳ್ಕೊಂಡು ಭಾವಿಸಿಕೊಂಡು ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಮೊಟ್ಟ ಮೊದಲು ನಾವು ಸಾಧಿಸಿಕೊಳ್ಳೋದು ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ ಎಲ್ಲವೂ ನಿನಗೆ ಪ್ರಾಪ್ತ ಆಗ್ತದಲ್ಲ ಗೊತ್ತಿಲ್ಲ, ಮನಸ್ಸು ಅಂತಕ್ಕಂಥದನ್ನು ಪವಿತ್ರವಾಗಿ ಇಟ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ರೆ ಅದು ಸುಮ್ ಸುಮ್ಮ ಪವಿತ್ರ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಈ ಹೊರಗಿನ ವ್ಯವಹಾರಗಳನ್ನ ಸಾಕು ಅಂತಕ್ಕಂಥದ್ದು ಯಾವಾಗ ನಿಮಗೆ ಅರಿವಿಗೆ ಬರ್ತದ ಅವಾಗ ಪುಣ್ಯಾತ್ಮರ ಮನಸ್ಸು ನಿಲ್ಲಿಕ್ಕೆ ಆರಂಭ ಮಾಡ್ತದ, ಒಳಗೆ ಹೋಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥದನ್ನ ಅಂತ ಮನಸ್ಸನ್ನು ಪವಿತ್ರ ಮಾಡ್ಕೊಳ್ತಕ್ಕಂಥ ಒಂದು ಸೌಭಾಗ್ಯವನ್ನ, ಬುದ್ಧಿಯನ್ನ, ಸದ್ಬುದ್ಧಿಯನ್ನ ಸಿದ್ಧಾರೂಢರು ಪರಮ ಪೂಜ್ಯರು ನಮಗೆಲ್ಲರಿಗೆ ತಿಳ್ಕೊಂಡು ಹಾರೈಸಿ ಮತ್ತೊಮ್ಮೆ ವಿಶೇಷವಾಗಿರ್ತಕ್ಕಂಥ ವಿ ವೇದಿಕೆಗೆ ನನ್ನನ್ನ ಕರೆಸಿರ್ತಕ್ಕಂಥ, ಬಹುತೇಕ ನಮ್ಮ ಸಮೀಪದಲ್ಲಿದ್ದರೂ ಕೂಡ ಈ ಆತ್ಮಿಕ ಕಾರ್ಯ ಬಹಳ ದೊಡ್ಡದಿರ್ತಕ್ಕಂಥ ಶ್ಯಾಮಾನಂದ ಪೂಜಾರಿ ಅವರಿಗೆ ಇನ್ನಷ್ಟು ಸಿದ್ಧಾರೂಢರು ಅವರೆಲ್ಲ ಟ್ರಸ್ಟ್ ಕಮಿಟಿಯವರಿಗೆ ಬಂಧುಗಳೇ ಪುಣ್ಯಾತ್ಮರೇ, ಇವತ್ತು ಕಾಶಿ ಎಲ್ಲಿ ಐತಿ ಅಂತ ಕೇಳಿದ್ರೆ ಹುಬ್ಬಳ್ಳಿ ಒಳಗೈತಿ. ಈ ಹುಬ್ಬಳ್ಳಿ ಒಳಗಿರ್ತಕ್ಕಂಥ ಕಾಶಿಯನ್ನು ಪವಿತ್ರವಾಗಿ ನಡೆಸ್ಕೊಂಡು ಹೋಗ್ರಿ ಅಂತ ತಿಳ್ಕೊಂಡು ಚಳಕಾಪುರ ಶ್ರೀಮಠದಿಂದ ನಿಮಗೆ ಗೌರವವನ್ನು ಸಲ್ಲಿಸ್ಯಾರ. ನಿಮ್ಮ ಮನಸ್ಸು ಕೂಡ ಗಟ್ಟಿಯಾಗಿ ಉಳಿಲಿ, ಮನಸ್ಸು ಯಾವಾಗಲೂ ಕೂಡ ಕಲಕಲಾರ್ದಂಗೆ ಹೋಗ್ಲಿ ಅಂತ ತಿಳ್ಕೊಂಡು ಮತ್ತೊಮ್ಮೆ ಆ ಸಿದ್ಧಾರೂಢ ಕೃಪೆಗೆ ನೀವೆಲ್ಲರೂ ಪಾತ್ರ ಆಗ ತಿಳ್ಕೊಂಡು ನಮ್ಮ ಗಣೇಶ್ ಮಹಾರಾಜ್ ಹೇಳಿದ್ರು, ಸಿದ್ಧಾರೂಢರ ಸೇವಾ ಮಾಡೋದು ಅಷ್ಟೇ ಅಪರೂಪದ ಪುಣ್ಯ ಅಲ್ಲ, ಯಾವ ಜನ್ಮದ ಪುಣ್ಯದಿಂದ ಅವನು ಸೇವಾ ಮಾಡ್ತಕ್ಕಂಥ ಸೌಭಾಗ್ಯ ಸಿಕ್ಕದ. ಅದನ್ನು ತಾವು ನಿರಂತರವಾಗಿ ಮನಸ್ಸನ್ನು ಹೊಲಸು ಮಾಡ್ಕೊಳ್ಳಾರ್ದೆ ಉಳಿಸ್ಕೊಂಡು ಹೋಗ್ರಿ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಗಣೇಶ್ ಮಹಾರಾಜರಿಗೆ ತಮಗೆಲ್ಲ ಶರಣ ಹೇಳಿ ನನ್ನ ಮಾತ ಪೂರ್ಣಗೊಳಿಸ್ತೇನೆ. ಎಲ್ಲರಿಗೂ ಶರಣ.